ನಮಸ್ತೆ ಕರ್ನಾಟಕ ರಾಜ್ಯ ರಾಜಕಾರಣದ ಒಂದಷ್ಟು ವರದಿ. ನಮ್ಮ ದೇಶ ಸ್ವತಂತ್ರ ಕಂಡು ಇಷ್ಟು ವರ್ಷಗಳು ಆದರೂ ನಮ್ಮ ರಾಜಕಾರಣಿಗಳು ತಮ್ಮ ರಾಜಕೀಯ ಚಪಲತೆಗೋಸ್ಕರ ದೇಶದ ಮಾನವನ್ನು ಮೂರ್ಖಾಸಿಗೆ ಹರಾಜು ಹಾಕುತ್ತಿದ್ದಾರೆ ಅಂತ ಅನಿಸುತ್ತಿದೆ. ನಾವೆಲ್ಲ ಸೇರಿ ನೂರ ಮೂವತ್ತು ಸೀಟ್ ಗೆಲ್ಲಿಸಿದ್ದು ಇದಕ್ಕೆ. ನಿನ್ನೆ ಮೊನ್ನೆ ಅಧಿಕಾರಕ್ಕೆ ಬಂದವನು ಸರಿಯಾಗಿ ಹನ್ನೆರಡನೇ ತರಗತಿ ಪಾಸೂ ಇಲ್ಲ. ರಾಜಕೀಯ ಮನೆತನದ ಹಿನ್ನೆಲೆಯ ಮೇಲೆ ಶಾಸಕ ಮತ್ತು ಸಚಿವಗಿರಿ ಪಡೆದು ಏನೇನೋ ಹೇಳಿಕೆ ಕೊಟ್ಟು ಒಮ್ಮೆಲೆ ರಾಜ್ಯದಲ್ಲಿ ಹೆಸರು ಮಾಡಬೇಕು ಅಂತ ಕೆಲವರು ಈ ರೀತಿ ಮಾಡುತ್ತಿದ್ದಾರೆ ಅಂತ ಅನಿಸುತ್ತಿದೆ. ಅಷ್ಟೇ ಅಲ್ಲ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ಜಿ ಅವರ ಬಗ್ಗೆ ಇವರಿಂದ ಕಲಿಬೇಕಾ? ಅವ್ರ ಹೆಸರು ಹೇಳಿಕೊಂಡು ಈ ರೀತಿ ತಲೆ ಬುಡ ಇಲ್ಲದ ಹೇಳಿಕೆಗಳನ್ನು ಕೊಟ್ಟು ರಾಜ್ಯದ ಜನರ ಗಮನ ಬೇರೆ ಕಡೆ ಸೆಳೆಯುವ ಹುನ್ನಾರ ಇದು. ಅಷ್ಟೇ ಅಲ್ಲ, ಇವನು ಯಾವನೋ ಬೈದ, ಕಾಲ್ ಮಾಡಿದ ಅಂತ ಏನೆಲ್ಲ ಹೇಳ್ತಾ ಇದ್ದಾರಲ್ಲ, ಇವ್ರ್ಯಾಕೆ ಸುಮ್ಮನಿದ್ರು ಸಾಹೇಬರು? ಇದೇನು ಪ್ರೀ ಪ್ಲ್ಯಾನಾ? ಇವರೇ ಯಾಕೆ ವಿಡಿಯೋ ಮಾಡಿ ಹರಿಬಿಟ್ಟಿರಬಾರ್ದು ಇದನ್ನು? ಇಷ್ಟು ದಿನ ಇಲ್ಲದ ಈಗ್ಯಾಕೆ ಬಂತಿದೆಲ್ಲ? ಅಷ್ಟೇ ಅಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ತತ್ವ ಕೂಡ ಬಸವ ತತ್ವಕ್ಕೆ ವಿರುದ್ಧವಾದದ್ದು. ಇದನ್ನು ಹೇಳಿದ್ಯಾರು? ಇವರೇ, ಈಗಿನ ರಾಜ್ಯದ I T B T ಮಂತ್ರಿ. ಮತ್ತೊಂದು ಕಡೆ ಹೇಳ್ತಾರೆ ಇವರು, ಗಾಂಧೀಜಿ ಹತ್ಯೆ ಮಾಡಿದವರು ನಮ್ಮನ್ನು ಬಿಡ್ತಾರಾ ಅಂತ. ಇವರು ಸರಿಯಾಗಿ ಇತಿಹಾಸ ಓದಬೇಕು ಇವರು ಮೊದಲು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರನ್ನ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಸೋಲಿಸಿದ್ಯಾರು ಗೊತ್ತು ಇವರಿಗೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ಮ ದೇಶದ ಅತ್ಯುನ್ನತ ಹುದ್ದೆ ರಾಷ್ಟ್ರಪತಿಯನ್ನಾಗಿ ಮಾಡಿತ್ತಲ್ಲ, ಆವಾಗ ಜಾತಿ ಯಾವುದಂತ ಕೇಳಿದ್ರ ಇವರು?
ಜಗತ್ತೇ ಕೊಂಡಾಡ್ತಿದೆ ನಮ್ಮ ದೇಶದ ಪ್ರೀತಿಯ ಪ್ರಧಾನಿಯನ್ನು. ಅವ್ರ ಜಾತಿ ಯಾವುದು ಅಂತ ಗೊತ್ತಿದೆ ಇವರಿಗೆ? ಈ ಜಾತಿ ಜಾತಿ ಅಂತೇಳಿ ಬಡ್ಕೊಳಕತ್ತಿದಾರಲ್ಲ ಇವರೆಲ್ಲ, ಅದಕ್ಕಾಗಿ ಇವರಿಗೆ ಜಾತಿಯ ವಿಷಯ ಹೇಳಬೇಕಾಗಿದೆ. ಇಷ್ಟೆಲ್ಲ ಆಯಿತು. ಈಗ ಮತ್ತೊಂದು ಪತ್ರ ಏನಿದೆ ಪತ್ರದಲ್ಲಿ? ಸರ್ಕಾರಿ ನೌಕರರು ಯಾವುದೇ ರಾಜಕೀಯ ಸಂಘಟನೆ ಹಿನ್ನೆಲೆ ಇರುವ ಸಂಘಟನೆಯ ಚಟುವಟಿಕೆಯಲ್ಲಿ ಭಾಗವಹಿಸಬಾರದು. ಅಲ್ಲ, ಇವರು ದೇಶದಲ್ಲಿ ಇರೋದನ್ನೇ ಒಂದೆರಡು ರಾಜ್ಯದಲ್ಲಿ ಮಾತ್ರ ಅಧಿಕಾರದಲ್ಲಿ ಇರೋದು. ಕೇಂದ್ರ ಸರ್ಕಾರ ಒಂದು ತೀರ್ಮಾನ ಮಾಡಿದರೆ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ತೀರ್ಮಾನ. ದೇಶದಲ್ಲಿರುವ ಯಾವುದೇ ನೌಕರರು ಆರ್ ಎಸ್ ಎಸ್ನಲ್ಲಿ ಭಾಗವಹಿಸಬಹುದು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹೇಳ್ತಿದೆ, ಯಾವುದೇ ರಾಜಕೀಯ ಹಿನ್ನೆಲೆ ಇರುವ ಸಂಘಟನೆಯಲ್ಲಿ ನೌಕರರು ಭಾಗವಹಿಸಬಾರದು.
ಇನ್ನು ಈ ನಮ್ಮ I T B T ಮಂತ್ರಿಗಳಿದಾರಲ್ಲ ಕಾಂಗ್ರೆಸ್ ಪಕ್ಷದ್ದು, ಇವ್ರ ಹಿನ್ನೆಲೆ ನೋಡೋದಾದ್ರೆ ಇವರು ಒಂದು ಸಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋತಿದ್ದು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಫೇಲ್ ಆಗಿದ್ದು, ತಮ್ಮದೇ ಪಕ್ಷದ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿಯೂ ಕೂಡ ಇವರು ಬಸನಗೌಡ ಬಾರ್ಲಿ ಎಂಬುವರ ವಿರುದ್ಧ ಸೋತಿದ್ದು. ಇನ್ನು ತಮ್ಮ ಕ್ಷೇತ್ರದ ಅಭಿವೃದ್ಧಿ ಅಂತ ಬಂದ್ರೆ ಹ್ಞೂ ಜೀರೋ ನೋಡ್ರಿ. ಇವೆಲ್ಲ ಯಾರು ಗ್ರಂಥಪಾಲಕಿ, ಅಟ್ರಾಸಿಟಿ, ಕುರುಬರ ಯುವಕ ಬಲಿ, ಅದೇನೋ ಶೌಚಾಲಯ, ಪ್ರಿಯಾಂಕಾ ಕಾಲು ಹಿಡಿದ ಬಾಲಕಿ. ಸ್ನೇಹಿತರೆ, ಏನನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.